ಕೋಲಾರ ಜಿಲ್ಲಾಸ್ಪತ್ರೆಯಲ್ಲಿ ಮತ್ತೊಂದು ಕರುಳು ಹಿಂಡುವ ಘಟನೆ. ನ್ಯೂಸ್ 5ಗೆ ಸ್ವಾಗತ. ಹೌದು, ಆಗ ತಾನೇ ಜನಿಸಿದ ಹೆಣ್ಣು ಮಗುವನ್ನ ಬಿಟ್ಟು ತಾಯಿ ಎಸ್ಕೇಪ್ ಆಗಿರ್ತಕ್ಕಂಥ ಘಟನೆ ಕೋಲಾರ ಜಿಲ್ಲಾಸ್ಪತ್ರೆಯಲ್ಲಿ ನಡೆದಿದೆ. ಮಗುವನ್ನ ಅನಾಥ ಮಾಡಿ ಮೌನಿಕಾ ಎಸ್ಕೇಪ್ ಆಗಿದ್ದಾಳೆ. ಹೌದು, ವಿಳಾಸ ಸೇರಿದಂತೆ ಯಾವುದೇ ದಾಖಲಾತಿ ನೀಡದೆ ನಾರ್ಮಲ್ ಹೆರಿಗೆಯನ್ನ ಮಾಡಿಸಿಕೊಂಡು ಸದ್ಯ ಮೌನಿಕಾ ಎಸ್ಕೇಪ್ ಆಗಿದ್ದಾಳೆ. ಕುಟುಂಬದವರ ಮದುವೆಗೆ ಬಂದಿದ್ದೆ, ಹೆರಿಗೆ ನೋವು ಕಾಣಿಸ್ಕೊಳ್ತು ಅಂತ ಸುಳ್ಳನ್ನ ಹೇಳಿ ಮೌನಿಕಾ ಹೆರಿಗೆಯನ್ನ ಮಾಡಿಸ್ಕೊಂಡಿದ್ದು ನಿನ್ನೆ ಸಂಜೆ 7:30ರಲ್ಲಿ ನಾರ್ಮಲ್ ಡೆಲಿವರಿ ಆಗಿದೆ. ತುರ್ತು ಹೆರಿಗೆ ಇದ್ದಿದ್ರಿಂದ ವೈದ್ಯೆ ಡಾಕ್ಟರ್ ಶಾಂತ ಮಾನವೀಯತೆ ದೃಷ್ಟಿಯಲ್ಲಿ ಹೆರಿಗೆ ಮಾಡಿಸಿದ್ದಾರೆ. ಹೆರಿಗೆ ಬಳಿಕ ನಾನು ಚಿಕ್ಕಬಳ್ಳಾಪುರ ಜಿಲ್ಲೆಯ ಪೆರೇಸಂದ್ರ, ನನ್ನ ಗಂಡನ ಹೆಸರು ಶ್ರೀನಿವಾಸ್ ಅಂತ ಹೇಳಿ ಮೊಬೈಲ್ ನಂಬರ್ ಸಮೇತ ಸುಳ್ಳು ಮಾಹಿತಿಯನ್ನು ಕೊಟ್ಟಿದ್ದಾಳೆ. ಇನ್ನು 19 ವರ್ಷ ವಯಸ್ಸಿನ ಮೌನಿಕಾ ಬೆಳಗ್ಗೆ ಟೀ ಕುಡಿದು ಬರ್ತೀನಿ ಅಂತ ಹೇಳಿ ಎಸ್ಕೇಪ್ ಆಗಿದ್ದಾಳೆ. ಮೌನಿಕಾ ಜೊತೆ ಬಂದಿದ್ದ ವೃದ್ಧೆ ಕೂಡ ಎಸ್ಕೇಪ್ ಆಗಿದ್ದು, ಕೊಟ್ಟಿರುವ ನಂಬರ್ ಕರೆ ಮಾಡಿದ್ರೆ ರಾಂಗ್ ನಂಬರ್, ವಿಳಾಸ ತಪ್ಪು ಅಂತ ಬರ್ತಾ ಇದೆ. ತಾಯಿಯ ಆಶ್ರಯ ಸಿಗದೆ ಹೆಣ್ಣು ಶಿಶು ಆಸ್ಪತ್ರೆಯಲ್ಲಿ ನರಳಾಡ್ತಾ ಇದೆ. ಮಗು ಕೇವಲ 1.5 ಕೆಜಿ ಇರೋದ್ರಿಂದ ವೈದ್ಯರು ಕೂಡ ಹಾರೈಕೆ ಮಾಡ್ತಾ ಇದ್ದು, ಬೇರೆಯವರ ಎದೆ ಹಾಲು ಕುಡಿಸಿ ಮಗುವನ್ನ ಹಾರೈಕೆ ಮಾಡ್ತಿದ್ದಾರೆ. ತಾಯಿಯ ಆಶ್ರಯ ಸಿಗದೆ ಮಗುವಿನ ನರಳಾಟದ ದೃಶ್ಯ ಎಂಥವರ ಕರುಳು ಹಿಂಡುವಂತೆ ಮಾಡುತ್ತೆ. ಇನ್ನು ಸಿಸಿಟಿವಿ ಆಧರಿಸಿ ಕ್ರೂರ ತಾಯಿಗಾಗಿ ಕೋಲಾರ ನಗರ ಪೊಲೀಸರು ಹುಡುಕಾಟ ನಡೆಸ್ತಾ ಇದ್ದು, ಕೋಲಾರ ಜಿಲ್ಲಾಸ್ಪತ್ರೆಯ ಸಿಬ್ಬಂದಿಗಳು ಸೆಕ್ಯೂರಿಟಿ ವೈಫಲ್ಯದಿಂದ ಈ ಒಂದು ಘಟನೆ ನಡೆದಿದೆ ಅಂತ ಹೇಳಲಾಗ್ತಿದೆ. ಆಸ್ಪತ್ರೆಯಲ್ಲಿ ಏನೇ ನಡೆದ್ರು, ಯಾರೇ ಬಂದು ಹೋದ್ರು ಹೇಳೋರಿಲ್ಲ ಕೇಳೋರಿಲ್ಲ ಅನ್ನುವಂತಾಗ್ಬಿಟ್ಟಿದೆಯಂತೆ. ಇನ್ನು ಆಗ್ತಾನೆ ಹೆರಿಗೆ ಆಗಿರುವ ಮಹಿಳೆಯನ್ನ ವಾರ್ಡ್ನಿಂದ ಯಾರು ಹೊರಗೆ ಕಳಿಸಿದ್ದು? ಹೊರಗೆ ಟೀ ಕುಡಿದು ಬರ್ತೀನಿ ಅಂತ ಅಂದ್ರೆ ಅನುಮತಿ ಕೊಟ್ಟಿದ್ಯಾರು? ಮಗು, ತಾಯಿ, ಸಂಬಂಧಿಕರಿಗೆ ಕನಿಷ್ಠ ID card ಆದರೂ ಕೊಡಬೇಕಾಗಿತ್ತಲ್ವಾ? ಕಳೆದ ಮಂಗಳವಾರ ಸಹ ಮಗು ಬಿಟ್ಟು ದಂಪತಿಗಳು ಎಸ್ಕೇಪ್ ಆಗಿದ್ರು. ಸುಳ್ಳು ಮಾಹಿತಿಯನ್ನು ಕೊಟ್ಟು ಕೆಜಿಎಫ್ ಮೂಲದ ದಂಪತಿ ಎಸ್ಕೇಪ್ ಆಗಿದ್ರು. ಮಗು ಆರೈಕೆಗೆ ಅಂತ ಸುಳ್ಳು ಮಾಹಿತಿ ನೀಡಿ ಮಗುವನ್ನ ರಮೇಶ್ ಅನ್ನೋ ವ್ಯಕ್ತಿ ದಾಖಲಾತಿ ಮಾಡಿದ್ದ. ತಾಯಿ ಪತ್ತೆ ಮಾಡಿ ವಿಚಾರಿಸಿದಾಗ ನನಗೆ ಮಗು ಬೇಡ ಅಂತ ಹೋಗಿದ್ದೀನಿ ಅಂತ ಹೇಳಿದ್ದಾಳೆ. ಸದ್ಯ ಆ ಮಗು ಸಹ ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆಯನ್ನು ಕೊಡಲಾಗ್ತಿದ್ದು, ಮಕ್ಕಳ ಘಟಕಕ್ಕೆ ವರ್ಗಾವಣೆ ಮಾಡಲಾಗಿದೆ. ಈ ಒಂದು ಘಟನೆ ಮಾಸುವ ಮುನ್ನವೇ ಜಿಲ್ಲಾಸ್ಪತ್ರೆಯಲ್ಲಿ ಮತ್ತೊಂದು ಬೇಜವಾಬ್ದಾರಿ ಘಟನೆ ನಡೆದಿದ್ದು, ಸರಣಿ ಘಟನೆಗಳ ಕುರಿತು ಕೋಲಾರ ಜಿಲ್ಲಾಸ್ಪತ್ರೆಯ ವಿರುದ್ಧ ಸಾರ್ವಜನಿಕರು ಆಕ್ರೋಶವನ್ನು ವ್ಯಕ್ತಪಡಿಸುತ್ತಿದ್ದಾರೆ. ಇನ್ನು ಆಸ್ಪತ್ರೆಯ ಡಿಎಸ್ ಡಾಕ್ಟರ್ ಜಗದೀಶ್ ಸೇರಿದಂತೆ ಸಿಬ್ಬಂದಿಗಳ ವಿರುದ್ಧ ಆಕ್ರೋಶ ವ್ಯಕ್ತವಾಗ್ತಿದ್ದು, ಆಕೆ ಟೀ ಕುಡಿದು ಬರ್ತೀನಿ ಅಂತ ಹೋದ್ರೆ ನಾವೇನ್ ಮಾಡೋಕ್ಕಾಗುತ್ತೆ ಅಂತ ಆಸ್ಪತ್ರೆಯ ಡಿಎಸ್ ಡಾಕ್ಟರ್ ಜಗದೀಶ್ ಬೇಜವಾಬ್ದಾರಿಯಿಂದ ನಡ್ಕೊಳ್ತಿದ್ದಾರೆ. ಮಗು ಆರೋಗ್ಯವಾಗಿದೆ, ಬೇರೆಯವರ ಎದೆಹಾಲನ್ನು ಕೊಡ್ತಿದ್ದೀವಿ ಅಂತ ಮಕ್ಕಳ ವೈದ್ಯ ಡಾಕ್ಟರ್ ಕಮಲಾಕರ್ ಹೇಳ್ತಾ ಇದ್ದಾರೆ. ಆದರೆ ಈ ಒಂದು ಘಟನೆ ಮಾಸುವ ಮುನ್ನವೇ ಮತ್ತೊಂದು ಘಟನೆ ಮರುಕಳಿಸ್ತಿರೋದು ನಿಜಕ್ಕೂ ಕೂಡ ಬೇಸರದ ಸಂಗತಿ. ವಿಮಲಾ ದೀಪಕ್, News5 Kolar. ನಿರಂತರ ಸುದ್ದಿ ಸಮಾಚಾರಗಳಿಗಾಗಿ ನೋಡ್ತಾ ಇರಿ, ಇದು ನಿಮ್ಮ News5.
ನಮ್ಮ ಆಸ್ಪತ್ರೆಗೆ ಮೋನಿಕಾ ಅಂತ ಒಬ್ಬ ಗರ್ಭಿಣಿ ಸ್ತ್ರೀ ತನ್ನ ಪತಿಯೊಂದಿಗೆ ಬಂದು ಅಡ್ಮಿಟ್ ಆಗಿರ್ತಾರೆ. ಅಡ್ಮಿಟ್ ಆಗಿ ಅವತ್ತೇ ಸಂಜೆ 7:30ರಲ್ಲಿ ಡೆಲಿವರಿ ಆಗಿರುತ್ತೆ. ಡೆಲಿವರಿ ಆದ ನಂತರ ಅವ್ರನ್ನ ವಾರ್ಡಿಗೆ ಶಿಫ್ಟ್ ಮಾಡಿರ್ತಾರೆ. ಮಗುನೂ ಸಹ SNCUಗೆ ಶಿಫ್ಟ್ ಆಗಿರುತ್ತೆ. ಅದು ಹೆಣ್ಮಗು ಆಗಿರುತ್ತೆ. 1.5 kgs ಇರುತ್ತೆ. ಸೊ ಇವತ್ತು ಬೆಳಗ್ಗೆ ಗಮನಿಸಿದಾಗ ಆ ಮಗುವಿನ ತಾಯಿ ನಾಪತ್ತೆ ಆಗಿರೋ ಕಂಡು ಬಂದಿರ್ತದೆ. ಇದನ್ನು ನಾವು ಆಲ್ರೆಡಿ ವುಮೆನ್ ಆ್ಯಂಡ್ ಚೈಲ್ಡ್ ಡಿಪಾರ್ಟ್ಮೆಂಟ್ಗೆ ಮತ್ತು ಪೊಲೀಸ್ ಇಲಾಖೆಗೆ ಈ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ವಿ. ಸೊ ಮಗು ಈಗ ನಮ್ಮ ಕೇರಲ್ಲಿದೆ. ಮಗುಗೆ ಹಾಲನ್ನು ನಮ್ಮ ಬ್ರೆಸ್ಟ್ ಮಿಲ್ಕ್ ಬ್ಯಾಂಕಿಂದ ಫೀಡ್ ಮಾಡ್ತಾಯಿದ್ದೀವಿ. ತಾಯಿ ಮತ್ತು ಮಗುನ, ತಾಯಿ ಮತ್ತು ಪೇರೆಂಟ್ಸ್ನ ಟ್ರ್ಯಾಕ್ ಮಾಡಿ ಅಂದ್ಬಿಟ್ಟು ಪೊಲೀಸ್ಗೆ ನಾವು ಕಂಪ್ಲೇಂಟ್ ಕೊಟ್ಟಿದ್ದೀವಿ. ಅವರು ಅದನ್ನು ಪ್ರೊಸೆಸ್ಸಲ್ಲಿ ಇಟ್ಟಿದ್ದಾರೆ.
ಪತಿ ಜೊತೆ ಬಂದಿದೆ ಸರ್?
ಪತಿ ಅಂತ ಒಬ್ಬರು ಸೈನ್ ಮಾಡಿದ್ದಾರೆ.
ಮಾಡಿದ್ದಾರೆ ಸರ್.
ಈಗ ತಾಯಿ ಕರ್ಕೊಂಡು
ಅವ್ರು ಹೋಗಿದ್ದಾರೆ ಸರ್.
ಯಾರೂ ಇಲ್ಲ ಇಲ್ಲಿ. ಕೊಟ್ಟರೋ ಫೋನ್ ನಂಬರ್ ಕೂಡ ಫೇಕ್ ಇದೆ.
ಫೇಕು, ಅಡ್ರೆಸ್ಸು ಫೇಕು.
ಅಡ್ಮಿಷನ್ ಆದಾಗ ಏನಂತ ಹೇಳಿದ್ರು?
ಡೆಲಿವರಿಗೆ ಆಗಿದೆ ಅಷ್ಟೇ.
ಅಡ್ರೆಸ್ ಅವಾಗ ತಗೊಳ್ಳಲ್ವ ಸರ್ ನೀವು? ಏನು ಎಲ್ಲಿ ಅಂತ? ಅವ್ರಿಗೆ ಅಲ್ಲ, ಫೇಕಲ್ಲ, ಅವ್ರಿಗೇನು ID card ಆ ರೀತಿ ಏನು ತಗೊಳ್ಳಲ್ವ ಕೇಳಿದ್ರೆ?
ಕೊಟ್ಟಿದ್ದಾರೆ ಅಡ್ರೆಸ್. ಈಗ ಆಸ್ಪತ್ರೆಗೆ ಸೇವೆಗೆ ಬರೋ ಎಲ್ಲರಿಗೂ ನಾವು ಆಧಾರ್ ಕಾರ್ಡು, ಪ್ಯಾನ್ ಕಾರ್ಡು ಎಲ್ಲ ಕೇಳ್ತಾ ಕೂತ್ರೆ ಅವ್ರು ನಾವು ತಂದಿರೋದಿಲ್ಲ, ತರಬೇಕು ಎಲ್ಲ ಹೇಳ್ತಾರೆ.
ಆಧಾರ್
ಹಾಗಾಗಿ ನಾವು ಸರ್ವಿಸ್ ಕೊಡೋದು ಫಸ್ಟ್ ಇಂಪಾರ್ಟೆಂಟು, ಆಮೇಲೆ ನಾವು ಅಡ್ರೆಸ್ ಟ್ರ್ಯಾಕ್ ಮಾಡ್ತೀವಿ.
ಮತ್ತು ಹಾಗೆ ಸೆಕ್ಯೂರಿಟಿ ವಿಚಾರವಾಗಿ ಈಗ ಬೆಳಗ್ಗೆ 5 ಗಂಟೆಗೆ ಹೋಗಿರೋದು ಅಂತ ಆಗಿದೆ. ಅಂದರೆ ಹೇಗೆ ಅವರು ಬಿಡ್ತಾರೆ ಒಳಗಡೆ ಆ ಟೈಮಲ್ಲಿ ಎಲ್ಲ? ಅವರು ಹೊರಗಡೆ ತಿರುಗಾಡ್ತಿರ್ಬೋದು ಯಾವಾಗ ಬೇಕಾದ್ರೆ.
ಅದಕ್ಕೆ ಈಗ CCTV footage check ಮಾಡೋಕ್ಕೆ ಹೇಳಿದ್ವಿ, ಪೊಲೀಸ್ ಕಂಪ್ಲೇಂಟ್ ಕೊಟ್ಟಿದ್ದೀವಿ, ಅವರು ಎನ್ಕ್ವೈರಿ ಮಾಡ್ತಾರೆ.
ಅಲ್ಲ, ಸೆಕ್ಯೂರಿಟಿ ಇಲ್ವಾ ಸರ್ ನಿಮ್ಮ ಇದರಲ್ಲಿ?
ಇದ್ದಾರೆ, ಸೆಕ್ಯೂರಿಟಿ ಇದ್ದಾರೆ, ನೋಡ್ತಾರೆ.
ಇದಾರೆಲ್ಲ.
ಬಟ್ ತಾಯಿ ಯಾರೋ ಆಚೆ,
ಯಾಕೆಂದರೆ ಹೊರಗಡೆ ಸುಮ್ಮನೆ ನಾನು ಹೋಗ್ಬಿಟ್ಟು ಒಂದು ಮಗು ಎತ್ಕೊಂಡ್ಬಿಟ್ರೆ ಹೊರಗಡೆ.
ಮಗು ಹೋಗಿಲ್ಲ, ತಾಯಿ ಆಚೆ ಬಂದಿದ್ದಾರೆ.
ಅಲ್ಲ, ನಾನು ಹೇಳಿದ್ದು ಈಗ ಹಂಗೆ ಮಾಡಿದರೆ ನಾಳೆ ನಿಮ್ಮ ಮೇಲೆ ಬರುತ್ತಲ್ಲ ಅಂತ.
ಈಗ ಲಾಸ್ಟ್ ಟೈಮ್ ನಿಮಗೂ ಗೊತ್ತಿದೆ ಅಲ್ಲ, ಲಾಸ್ಟ್ ಟೈಮ್ ಆಗಿ ಏನಾಗಿದೆ ಅಂತ.
ಆ ಮಗುನೇ ಇದಾಗಿತ್ತು, ಅಪಹರಣ ಆಗಿತ್ತು.
ತೊಗೊಂಡೋಗಿದ್ರು, ಅವ್ರನ್ನ CCTV ಮುಖಾಂತರ ಹಿಡಿದ್ವಿ, ಎಲ್ಲ ಆಗಿದೆ. ಸೊ ಹಾಗಾಗಿ
ಅಲ್ಲ, ಬಟ್ ಅದು ಇನ್ನೂ ಎಚ್ಚೆತ್ಕೊಂಡಿಲ್ವಲ್ಲ ಅಂತ.
ಈಗ ಒಂದು ಅರ್ಥ ಮಾಡ್ಕೊಳ್ಳಿ, ತಾಯಿ ಆಚೆ ಬಂದಿದ್ದಾರೆ, ನೀ ಯಾಕೆ ಆಚೆ ಹೋಗ್ತಾ ಇದ್ದಾರೆ, ಹೊರಗಡೆ ಹೋಗಿ ಬರ್ತೀನಿ ಟೀ ಕುಡಿಯೋಕ್ಕೆ ಅಂದ್ರೆ ನಾವೇನು ನಿಲ್ಸೋಕ್ಕಾಗತ್ತಾ?
ಯಾಕೆಂದ್ರೆ ನಾಳೆ ಅಲ್ಲ, ಡೌಟು ಅನುಮಾನ ಏನು ಬರಲ್ವಾ?
ಸರ್, ಸ್ವಲ್ಪ ಸ್ಟ್ರಿಕ್ಟಾಗಿ ಈಗ ಬೇರೆ ಗೌರ್ಮೆಂಟ್ ಹಾಸ್ಪಿಟಲ್ ಬೆಂಗಳೂರಲ್ಲಿ ಇದ್ದಾರೆ ಸರ್, ಒಬ್ಬರನ್ನು ಹೊರಗಡೆ ಸಾರ್ವಜನಿಕರನ್ನ ಬಿಡೋದೇ ಇಲ್ಲ.
ಡೌಟು ಅಂತ ಯಾವ ಥರ?
ಪೇಷಂಟ್ ಒಬ್ಬರನ್ನ ಇಬ್ಬರನ್ನ ಕಳಿಸ್ತಾರೆ.
ಈಗ ನಾವು ಪೇಷಂಟು ಆಚೆ ಹೋಗ್ತಾ ಇದ್ದಾರೆ, ನಾವೇನು ಕೇಳಬೇಕು?
24 ಅವರ್ಸ್ ಸೆಕ್ಯೂರಿಟಿ ಇರ್ತಾರೆ.
ಎಲ್ಲಮ್ಮ ಹೋಗ್ತಾ ಇದೆಯಾ ಸರ್, ಟೀ ಕುಡಿದು ಬರ್ತೀನಿ ಹೊರಗಡೆ,
ಅಲ್ಲ, ಯಾಕೆಂದ್ರೆ ನಿನ್ನೆ ರಾತ್ರಿ
ಈಗ ಅವ್ರಿಗೆ ಏನು ಟ್ಯಾಗ್
ಆಮೇಲೆ ವಾಪಸ್ ಒಳಗಡೆ ಬರೋದನ್ನು ನೋಡಬೇಕಾಗಿರೋದು.
ಹೆರಿಗೆ
ಚೆಕ್ ಮಾಡಿದಾಗ ಬಂದಿಲ್ಲ.
ಅಲ್ಲ ಸರ್, ನಿನ್ನೆ ರಾತ್ರಿ ಹೆರಿಗೆ ಆಗಿರುತ್ತೆ.
ಸರ್, ಅವ್ರಿಗೆ ಟ್ಯಾಗು ID card ಏನು ಕೊಡಲ್ವ ನೀವು? ಟ್ಯಾಗ್ ಎಲ್ಲ ಹಾಸ್ಪಿಟಲ್, ಗೌರ್ಮೆಂಟ್ ಹಾಸ್ಪಿಟಲ್ ಟ್ಯಾಗ್ ಕೊಡ್ತಾರೆ, ಮತ್ತೆ ID card ಏನು ಕೊಡ್ತಾರೆ.
ಹೋಗ್ಲಿ, ನಿನ್ನೆ ರಾತ್ರಿ ಹೆರಿಗೆ
ನಮ್ಮ ಆಸ್ಪತ್ರೆಯಲ್ಲಿ ಯಾವ ಸಿಸ್ಟಮ್ ಇಲ್ಲ.
ಮಗುಗೆ ID card ಇದೆ.
ಆಗಿದೆ, ಬೆಳಗ್ಗೆ ಎದ್ದು ಹೋಗ್ತಾನೆ ಅಂತ ಹೇಗೆ ಅಂತ ಆ ರೀತಿ ನಾನು ಹೇಳೋದು. ನಿನ್ನೆ ಹೆರಿಗೆ ಆಗಿದೆ ರಾತ್ರಿ, ಬೆಳಗ್ಗೆ ಎದ್ದವ್ರನ್ನ ಹೊರಗಡೆ ಬಿಟ್ಟರೆ ಹೇಗೆ ಸರ್ ಅದು? ಯಾರು ಅದಕ್ಕೆ ನರ್ಸ್ಗಳು ಅಲ್ಲಿ ಹೋಗೋರು ಎಂಟ್ರೆನ್ಸಲ್ಲಿ ರಿಸೆಪ್ಷನ್ ಯಾರು ಇರಲ್ವ ಸರ್ ಅದು?
ಈಗ ನಾನು ನಿಮ್ಗೆ ಹೇಳಿದೆ, ಟೀ ಕುಡಿಯೋಕೆ ಆಚೆ ಹೋಗ್ತೀನಿ ಅಂದರೆ
ಅಲ್ಲ ಸರ್, ಟೀ ಕುಡಿಯೋಕೆ ಯಾರು ನಿನ್ನೆ ರಾತ್ರಿ ಹೆರಿಗೆ ಆಗಿರುತ್ತೆ, ಬೆಳಗ್ಗೆ ಎದ್ದು ಟೀ ಕುಡಿಲಿಕ್ಕೆ ಹೋಗ್ತೀವಿ ಅಂತ ಹೇಳಿದ್ರೆ ನಾನು ಹೇಳಿದ್ದು ಅಂಥದ್ನೆಲ್ಲ ಹೇಗೆ ಬಿಡ್ತಾರೆ? ನರ್ಸ್ಗಳು ಇರಲ್ವ ಅಲ್ಲಿ, ನೋಡ್ಕೊಳ್ತಿರಲ್ವಾ?
ಈ ಆಯ್ತು, ಅದ್ರ ಬಗ್ಗೆ ಎನ್ಕ್ವೈರಿ ಮಾಡ್ತೀನಿ, ಯಾರಿದ್ರು ಅವ್ರಿಗೆ ಪನಿಷ್ಮೆಂಟ್ ಮಾಡ್ತೀವಿ.
ಇನ್ನೊಂದು ಸರ್, ಈಗ
ಇಲ್ಲ, ಪನಿಷ್ಮೆಂಟ್ ಮಾಡ್ತೀವಿ ಹೇಳಿದ್ದೀನಲ್ಲ. ಹಾಂ, ಆಯ್ತು.
ಅದೊಂದು ಮತ್ತೆ ಇವರು ಒಂದು ಮಹಿಳೆ ಅವರು ಬಂದು ಕಂಪ್ಲೇಂಟ್
ಹೀಗೆ ಒಂದು ಹೆಣ್ಣು ಮಗುನ ಬಿಟ್ಬಿಟ್ಟು ಪೇರೆಂಟ್ಸು ಇಲ್ವಂತೆ, ಮದರು ಮತ್ತು ಮದರ್ ಜೊತೆ ಬಂದಿದ್ದು ಯಾವುದೋ ಒಂದು ಮುದುಕಿ ಎಸ್ಕೇಪ್ ಆಗಿದ್ದಾರೆ ಅಂತ. ಸರಿ, ನಾನು ಸಡನ್ಲಿ ಬಂದೆ. ಬಂದ್ಬಿಟ್ಟು ನಾನು ಮಗುನ ವಿಸಿಟ್ ಮಾಡೋಕ್ಕೆ ಹೋದೆ. ಅಲ್ಲಿ ನಾನು ಏನು ಯಾರ್ದಮ್ಮ ಇದು ಮಗು ಏನು ಅಂತ ಎಲ್ಲ ಕೇಳಿದ್ದಕ್ಕೆ ಸಿಸ್ಟರ್ಸು ಮೋನಿಕಾ ಅಂತ, ಪೆರೇಸಂದ್ರ, ಚಿಕ್ಕಬಳ್ಳಾಪುರ ಡಿಸ್ಟಿಕ್ಕು, ನೈಟ್ ಬಂದು 7:30ಗೆ ಡೆಲಿವರಿ ಆಗಿದೆ. ಮಗುನ ಬೇರೆ ಸಪ್ರೇಟು NICಗೆ ಹಾಕಿದ್ದಾರೆ, ತಾಯಿನ ಸಪ್ರೇಟು ವಾರ್ಡ್ಗೆ ಹಾಕಿದ್ದಾರೆ. ಬೆಳಗಿನ ಜಾವ 5-6 ಗಂಟೆಗೆ ತಾಯಿ ಎಸ್ಕೇಪ್ ಆಗಿದ್ದಾರೆ ಅಂತ ಹೇಳಿದ್ರು ನನಗೆ. ಸರಿನಮ್ಮ, ಅದೊಂದು ನನ್ನ ನೋಡಿ ಸರ್, ಇದನ್ನು ಕೊಡು ಅಂತ ಕೇಳಿದೆ. ಇದನ್ನು ಕೊಡು ಅಂತ ಕೇಳಿದ್ದಕ್ಕೆ ಒಂದು ದಾಖಲೆ ಬೇಕಮ್ಮ ನನಗೆ ಕೊಡು ಅಂತ ಹೇಳಿದಕ್ಕೆ, ಇಲ್ಲ ನಾವು DS ಅವ್ರನ್ನ ಕೇಳಿ ನಾವು ಕೊಡ್ತೀವಿ ಅಂತ ಹೇಳಿದ್ರು. ಮಗು ಆ ಹುಡುಗಿ ಏಜ್ ನೋಡಿದ್ರೆ 19 ವರ್ಷ ಏಜ್ ಆಗಿದೆ. ನಾನೇ ಮೇಡಮ್ 7:30ನಲ್ಲಿ ಡಿಲಿವರಿ ಮಾಡಿದೆ. ನಾನು ಕರ್ಕೊಂಡು ಹೋಗೋಷ್ಟೊತ್ತಿಗೆ ಡಿಲಿವರಿ ಆಗೋಯಿತು, ನಾರ್ಮಲ್ ಡಿಲಿವರಿ ಆಯಿತು. ಮಗು 1.5 kg ಇತ್ತು. ಅದಕ್ಕೆ ನಾನು ಮಗುನ ಸಪ್ರೇಟು ತಾಯಿನ ಸಪ್ರೇಟ್ ಮಾಡಿದೆ. ಇನ್ವೆಸ್ಟಿಗೇಷನ್ನು ಬಟ್ ಇನ್ವೆಸ್ಟಿಗೇಷನ್ ನಡೆದಿಲ್ಲ. ಇಷ್ಟಿಗೆ ನಿಮಗೂ ಗೊತ್ತಿದೆ ಸರ್, ಮೀಡಿಯಾದವ್ರಿಗೆ, 6 ದಿವಸದಲ್ಲೋ 5 ದಿವಸದ ಹಿಂದೆನೇ ಒಂದು ಮಗು ಮಾರಾಟಕ್ಕೆ ಅಂತ. ಬಟ್ ಅದು ಇನ್ವೆಸ್ಟಿಗೇಷನ್ ನಡೆದಿದೆಯಾ? ಅದು ಇನ್ವೆಸ್ಟಿಗೇಷನ್ ನಡೆದಿಲ್ಲ. ಯಾಕೆ ಅಂದರೆ ಯಾರು ಮಾರಾಟ ಮಾಡ್ತಾರೆ, ಯಾವ ಮಗು ಏನಕ್ಕೆ ಕಾಣಿಯಾಗುತ್ತೆ ಯಾರಿಗೆ ಗೊತ್ತು? ಇವಾಗ ಇವ್ರ ಜವಾಬ್ದಾರಿ ಅಲ್ವಾ ಸರ್? ಇವ್ರ ಜವಾಬ್ದಾರಿ ಇರಬೇಕಲ್ಲ. ಒಬ್ಬ ತಾಯಿ ಹೆಂಗಾದ್ರೂ ಎಸ್ಕೇಪ್ ಆಗ್ಬೋದು, ಮಗುನ ಬೇರೆ ಯಾರಾದರೂ ಎಸ್ಕೇಪ್ ಮಾಡ್ಬೋದು, ಮಗುನ ಯಾರಾದರೂ ಮಾರಾಟ ಮಾಡ್ಬೋದು, ತಾಯಿನ ಯಾರಾದರೂ ಕರ್ಕೊಂಡು ಹೋಗ್ಬೋದು. ಇಲ್ಲಿನ ವ್ಯವಸ್ಥೆ ಇದೇನಾ? SNR ವ್ಯವಸ್ಥೆ ಇದೇನಾ? ಯಾರ ಜವಾಬ್ದಾರಿ ಇಲ್ಲಿಗೆ? DS ಅವ್ರನ್ನ ಕೇಳಿದ್ರೆ ನನಗೇನು ಮಾಹಿತಿ ಗೊತ್ತಿಲ್ಲ, ನನಗೇನು ಗೊತ್ತಿಲ್ಲ ಅಂತಾರೆ. ಏನಾದರೂ ಕೇಳಿ ನನಗೇನು ಗೊತ್ತಿಲ್ಲ ಅಂತಾರೆ. ಬಟ್ ಮಗುನ ಯಾರಾದರೂ ತಗೊಂಡೋಗ್ಬೋದು. ಇದು ಕಣ್ಣಿಗೆ ಕಾಣೋ ಸತ್ಯ ಸರ್, ಕಣ್ಣಿಗೆ ಕಾಣದಿರೋ ಸತ್ಯ ಸುಮಾರಿದೆ, ಸುಮಾರಿದ್ದಾವೆ. ಈ ಥರ ವ್ಯವಸ್ಥೆಗಳು ನಡೀತಾ ಇರೋದು ತುಂಬ ನಮಗೆ ತುಂಬ ಸೇಮ್ ಆಗ್ತಾ ಇದೆ ಸರ್. ಅದಕ್ಕೆ ದಯವಿಟ್ಟು ಇಲ್ಲಿರೋ ವ್ಯವಸ್ಥೆನ ಸರಿಪಡಿಸ್ಬೇಕು. ಯಾವ ಕಡೆಯಿಂದ ಸರಿಪಡಿಸ್ಬೇಕು? ಜಿಲ್ಲಾಡಳಿತನೇ ಸರಿಪಡಿಸ್ಬೇಕು, DC ಅವ್ರ ಗಮನಕ್ಕೆ ಹೋಗಬೇಕು. ಇಲ್ಲಿನ ವ್ಯವಸ್ಥೆ ಅಧ್ವಾನ ಆಗಿದೆ. ಇಲ್ಲಿರೋ ಸ್ಟಾಫ್ಸು ಕೆಲವ್ರ ಬಗ್ಗೆ ನಾನು ಬೇರೆ ಥರ ಹೇಳ್ತೀನಿ. ಮತ್ತು ಬರ್ತ್ ಸರ್ಟಿಫಿಕೇಟ್ಗೂ ಏನೋ 300 ರೂಪಾಯಿ ತಗೊತಾ ಇದ್ದಾರಂತೆ. 300 ರೂಪಾಯಿ ಯಾಕೆ ತಗೊತಾ ಇದ್ದಾರೆ? ಸರ್ಕಾರದಲ್ಲಿ ಇದೆಯಾ ಅದು? ಅದಿದೆಯಾ? ಬೇರೆ ಆಮೇಲೆ OPD ಸ್ಲಿಪ್ಗಳಲ್ಲೂ ತುಂಬ ಮಿಸ್ಗೈಡ್ ಆಗ್ತಾ ಇದೆ. ಬೇರೆ ಬೇರೆ ಇನ್ನೂ ಬೇರೆ ಬೇರೆ ಇನ್ನೂ ಏನೇನೋ ನಡೀತಾ ಇದೆ. ಇದ್ರ ಬಗ್ಗೆ ದಯವಿಟ್ಟು ಇನ್ವೆಸ್ಟಿಗೇಷನ್ ಆಗಬೇಕು ಸರ್. ನಾನೇ ಹೋಗ್ಬಿಟ್ಟು ಪ್ರೆಗ್ನೆಂಟ್ ಲೇಡಿಗೆ, ನಮ್ಮ ಹುಡುಗಿಗೆ ನಾನು ಟ್ಯಾಬ್ಲೆಟ್ಸು ಹೊರಗಡೆ ತಗೋಬಾರ್ದು ಅಂತ ಒಂದು ನಿಯಮ ಇದೆ, ತಮಗೂ ಗೊತ್ತು ಅದು. ಇಲ್ಲಿ ಪ್ರೆಗ್ನೆಂಟ್ ಲೇಡಿಗಳಿಗೆ ಟ್ಯಾಬ್ಲೆಟ್ ಸಹ ಸರಿಯಾಗಿ ಸಿಗ್ತಾ ಇಲ್ಲ, ಮೋದಿ ಕೇರ್ಗೆ ಕಳಿಸ್ತಾರೆ. ಇಲ್ಲಿ ಕೆಲವು ಟ್ಯಾಬ್ಲೆಟ್ಸ್ ಕೊಡ್ತಾರೆ, ಕೆಲವು ಟ್ಯಾಬ್ಲೆಟ್ಸು ಸಪ್ಲೈ ಇಲ್ಲ ಅಂತಾರೆ. ತುಂಬ ಸಮಸ್ಯೆಗಳಿದ್ದಾವೆ ಸರ್. ಇದನ್ನು ಯಾರಾದರೂ ದಯವಿಟ್ಟು ಬಂದು ಸರಿ ಪಡಿಸ್ಬೇಕು ಸರ್. ಸರ್, 19 ವರ್ಷದ ಹುಡುಗಿ ಮೇ ಬಿ ಏನಾಗಿದೆಯೋ ನಮಗೂ ಗೊತ್ತಿಲ್ಲ. 19 ವರ್ಷದ ಹುಡುಗಿನ ಅಡ್ಮಿಟ್ ಮಾಡ್ಕೊಳ್ಳೋವಾಗ ಸ್ವಲ್ಪ ಕೇರ್ಫುಲ್ ಇರಬೇಕು ಸರ್. ಹಾಸ್ಪಿಟಲ್ ಜವಾಬ್ದಾರಿ ತಗೋಬೇಕು. 19 ವರ್ಷ ಆಗಿದೆ, ಏನು ಫಸ್ಟೇ ಇಂಟಿಮೇಷನ್ ಮಾಡೋಣ. ಸರಿ, ಡೆಲಿವರಿ ಆಗೋಯ್ತು, ಆಮೇಲಾದರೂ ಫಸ್ಟು ಇವರು ಪೊಲೀಸ್ಗೆ ಇಂಟಿಮೇಷನ್ ಮಾಡಬೇಕಲ್ವ ಸರ್? ಇವರು ಅದೇನು ಮಾಡಿಲ್ಲ. ಮಗು ತಾಯಿ ಎಸ್ಕೇಪ್ ಆಗೋವರೆಗೂ ಇವ್ರು ಇದ್ದಾರೆ ಅಂದರೆ ಇವ್ರ ಮೆಂಟಾಲಿಟಿ ಏನಿರ್ಬೋದು? ಬೇಜಾರಾಗೋದೆ ಸರ್, ನಮಗಂತೂ ನೋವಾಗ್ತಾ ಇದೆ. ತುಂಬ ಅನುಮಾನ ಇದೆ ಸರ್, ಅದು ಓಪನ್ ಆಗಿ ಹೇಳ್ತೀನಿ. ಈ ಆಸ್ಪತ್ರೆ ಬಗ್ಗೆ ತುಂಬ ಅನುಮಾನ ಇದೆ. ಇಲ್ಲಿನ ವ್ಯವಸ್ಥೆನೇ ಸರಿ ಇಲ್ಲ ಸರ್, ಇಲ್ಲಿ ವ್ಯವಸ್ಥೆನೇ ಸರಿ ಇಲ್ಲ. ಫಸ್ಟ್ ಆಫ್ ಆಲು ಇಲ್ಲಿ DS ಅವರು ಏನು ಕೇಳಿದ್ರು ನನಗೆ ಗೊತ್ತಿಲ್ಲ ಅನ್ನೋದ್ರಲ್ಲಿ ಅಷ್ಟೇ, ವ್ಯವಸ್ಥೆ ಸರಿ ಇಲ್ಲ ಮೇಯ್ನು. ದಯವಿಟ್ಟು ಮಗುನ ಬಂದು ಕರ್ಕೊಂಡೋಗ್ಲಿ ಸರ್.
ದಯವಿಟ್ಟು ಆ ಹುಡುಗಿಗೆ ನಾನು ರಿಕ್ವೆಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಒಬ್ಬ ತಾಯಿಗೆ ಗೊತ್ತಾಗುತ್ತೆ, ಆ ಮಗು 1.5 ಕೆಜಿ ಇದೆ ಸರ್. ಅದಕ್ಕೆ ತಾಯಿ ಹಾಲಿಲ್ಲ ಅಂತಂದರೆ ಅದ್ರ ಹೆಲ್ತು ತುಂಬ ಪ್ರಾಬ್ಲಮ್ ಆಗುತ್ತೆ. ದಯವಿಟ್ಟು ಆ ತಾಯಿ ಎಲ್ಲೇ ಇರಲಿ, ಬೇಕಾದರೆ ನಾನು ಸಪೋರ್ಟ್ ಮಾಡ್ತೀನಿ, ನಾನು ಕಾರಲ್ಲಿ ಕರ್ಕೊಂಡು ಬರ್ತೀನಿ. ಅದು ಆ ಮಗುನ ಆ ತಾಯಿ ಹತ್ರ ಸೇರಿಸಿದ್ರೆ ಸಾಕು ಸರ್, ಅಷ್ಟೇ ನಾವು ಕೇಳ್ಕೊಳ್ಳೋದು ಸರ್. ಇಲ್ಲ, ನಾರ್ಮಲ್ ಡೆಲಿವರಿ ಅಂದರೆ ಫುಲ್ ಆಗಿದೆ ಅಂತ ಏನೋ ಅವ್ರು ಹೇಳಿದ್ರಂತೆ, ಮದುವೆಗೆ ಬಂದಿದ್ವಿ, ಇಲ್ಲಿ ನೋವು ಸ್ಟಾರ್ಟ್ ಆಯಿತು ಅಂತ. ಬಟ್ ಇಲ್ಲ ಸರ್, ಇವಾಗಿರೋ ಇದರಲ್ಲಿ ಸ್ಕ್ಯಾನಿಂಗ್ ಮಾಡ್ತಾರೆ, ತುಂಬ ಸರಿ ಸ್ಕ್ಯಾನ್ ಮಾಡ್ತಾರೆ, ತುಂಬ ರಿಪೋರ್ಟ್ಸ್ ಇರ್ತ, ತುಂಬಾ ಥೈರಾಯ್ಡು, ಏಡ್ಸು ಮತ್ತು ಬ್ಲಡ್ಡು ಎಲ್ಲ ಎಲ್ಲ ಇದು ಮಾಡಿ ಆ ಡಾಕ್ಯುಮೆಂಟ್ರಿ ಕೊಟ್ಟರೆ ಮಾತ್ರ ಡೆಲಿವರಿಗಳು ಮಾಡ್ಬೋದು. ಇವಾಗ ನಾರ್ಮಲ್ ಡೆಲಿವರಿ ಆಗಿದೆ ಅಂತಂದರೆ ಅದಕ್ಕೇನು ಪ್ರಾಬ್ಲಮ್ ಇರಲ್ಲ, ಆಕೆ ಆರೋಗ್ಯವಾಗೇ ಇರ್ತಾಳೆ.
ಹೆಣ್ಮಗು ಅಂತ ಏನಾರು ಬಿಟ್ಟೋದ್ರೆ?
ಆರೋಗ್ಯ ಅಂದರೆ ಹೆಣ್ಣು ಮಗು ಅಂತ ಗೊತ್ತಿಲ್ಲ ಸರ್, ಮೇ ಬಿ ಮದುವೆ ಆಗದೇನೆ ಇರ್ಬೋದು, ಸುಮ್ಮನೆ ಅದು ಕಳ್ತನ ಮಗು ಇರ್ಬೋದು, ಬಿಟ್ಬಿಟ್ಟು ಹೊರ್ಟೋಗಿದ್ದಾರೆ.
ಅದೇ ಆ ರೀತಿ ಏನಾದ್ರು.
ದಯವಿಟ್ಟು ಏನೇ ಆಗಲಿ, ಅದು ಏನೇ ಆಗಲಿ, ಮರ್ಯಾದೆ ಪ್ರಶ್ನೆ ಅಲ್ಲ ಇಲ್ಲಿದೆ, ಅದೊಂದು ಜೀವ, ಅದು ಹೊಟ್ಟೆಲಿ ಇಟ್ಕೊಳ್ಳೋದೇ ದೊಡ್ಡ ತಪ್ಪು, ಅದು ತಪ್ಪು ಮಾಡಿರೋದೇ ದೊಡ್ಡ ತಪ್ಪು. ದಯವಿಟ್ಟು ಆ ಮಗುನ ಎಲ್ಲಾದರೂ ಇರಲಿ, ಆ ತಾಯಿಗೆ ಸೇರಿಸಿದ್ರೆ ಸಾಕು ಅಷ್ಟೇ. ತಾಯಿ ಎಸ್ಕೇಪು, ಮಗು ಅನಾಥೆ ಆಗಿ. ಒಂದು ಲೆಕ್ಕದಲ್ಲಿ ನೋಡಿದ್ರೆ ಜೀವ ನೋಡಬೇಕು ನಾವು, ಡಾಕ್ಯುಮೆಂಟ್ರಿ ನೋಡಬಾರ್ದು. ಸಡನ್ನಾಗಿ ಬಂದಿದ್ದಾಳೆ, ನೋವು ಸ್ಟಾರ್ಟ್ ಆಗಿದೆ.